ಎ ನಮ್ಮ ನ್ಯೂಸ್ಗೆ ಸ್ವಾಗತ. ದೋಬಿ ಅಂಗಡಿಗೆ ಆಕಸ್ಮಿಕ ಬೆಂಕಿ, ಸಾವಿರಾರು ರೂ ನಷ್ಟ. ಚಿಂತಾಮಣಿ ತಾಲೂಕಿನ ಮುರುಗಮಲೆ ಗ್ರಾಮದಲ್ಲಿರುವ ದೋಬಿ ಅಂಗಡಿಗೆ ಶನಿವಾರ ಮಧ್ಯರಾತ್ರಿ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸಾವಿರಾರು ರೂಗಳು ನಷ್ಟ ಉಂಟಾಗಿದೆ. ಗ್ರಾಮದ ನಿವಾಸಿ ನರಸಿಂಹಪ್ಪ, ಆತನ ಪತ್ನಿ ಶಿವಮ್ಮ ಮತ್ತು ಮಗನಾದ ಅಖಿಲ್ ಬಾಬು ವಾಸ ಮಾಡುತ್ತಿದ್ದ ಹಳೆಯ ಮನೆಯ ಪಕ್ಕದಲ್ಲಿಯೇ ಪೆಟ್ಟಿಗೆ ಅಂಗಡಿಯನ್ನು ಇಟ್ಟುಕೊಂಡು ಅದೇ ಮನೆ ಮತ್ತು ದೋಬಿ ಅಂಗಡಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದರು. ಮಧ್ಯರಾತ್ರಿ ಆಕಸ್ಮಿಕವಾಗಿ ಐರನ್ ಮಾಡಿರುವ ಬಟ್ಟೆಗಳು ಸೇರಿದಂತೆ ಐರನ್ ಮಾಡಲು ತಂದಿಸಿದ ಬಟ್ಟೆಗಳಿಗೆ ಬೆಂಕಿ ತಗುಲಿ ಬಟ್ಟೆ ಹಾಗೂ ಪೆಟ್ಟಿಗೆ ಅಂಗಡಿ ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ಎಚ್ಚರಗೊಂಡ ಮನೆಯವರಾದ ನರಸಿಂಹಪ್ಪ ಮತ್ತು ಪತ್ನಿ ಶಿವಮ್ಮರವರು ಬೆಂಕಿಯನ್ನು ನಂದಿಸಲು ಮುಂದಾದರು. ಆದರೂ ಬೆಂಕಿ ತಹಬಂದಿಗೆ ಬಾರದ ಕಾರಣ ಬೆಂಕಿ ನಂದಿಸಲು ಹೋಗಿ ದಂಪತಿಯ ಇಬ್ಬರ ಕೈಗಳು ಸಹ ಗಾಯವಾಗಿದೆ. ಕೊನೆಗೂ ಬೆಂಕಿ ನಂದಿಸಲಿಕ್ಕೆ ಆಗದೆ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದ ತಕ್ಷಣ ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತು ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿ ಬಂದ ಗ್ರಾಮಸ್ಥರು ಬೆಂಕಿಯನ್ನು ನಂದಿಸಿ ಆಗಬಹುದಾದ ಅನಾಹುತವನ್ನು ತಪ್ಪಿಸುವಲ್ಲಿ ಯಶಸ್ವಿಯಾದರು. ಎಎನ್ಎಂಆರ್ ನ್ಯೂಸ್ಗಾಗಿ ಮುರುಗಮಲ್ಲ ಶಬೀರ್ ಅಹಮದ್ ಮತ್ತು ಟಿಪ್ಪು ನಗರದ ಇಮ್ರಾನ್ ಪಾಷಾ, ಚಿಂತಾಮಣಿ.
ಆತು ಆತು.
వద్దులే, దాంట్లో వేరే నాకు వారం నుంచి బాగలేదు, అందుకని అన్ని అట్లే స్టాక్ ఉన్నాయి.
ఆకస్మికనే రావాల.
ఏమో జనం ఆడవాళ్ళు ఎక్కడ?
హాస్పిటల్లో అడ్మిట్ చేశారు.
అవునా? Hospital?
Government hospital.
Chintamani.
Bag బ్యాగే కాలిపోయింది.
2, 2.5 ಇತ್ತು.
ಹಾಂ.
ಬಟ್ಟೆ ಜಾಸ್ತಿ ಇತ್ತು, ಒಂದು 70,000 ಬಟ್ಟೆ.
ಹಾಂ.
ಎಲ್ಲ ಬೂದಿ ಆಗೋಯ್ತು, ಏನು ಮಿಕ್ಕಿಲ್ಲ.
ಹಾಂ.
ಇದ್ದಿದ್ದ ದುಡ್ಡೆಲ್ಲ ಹೋಯ್ತು.
ಎಷ್ಟಿತ್ತಪ್ಪ?
ಒಂದು 30-40 ಸಾವಿರ ಆಯಿತು, ಅದು ಏನು ಮಿಕ್ಕಿಲ್ಲ, ಎಲ್ಲ ಬೂದಿ.
ಅಮ್ಮಗೂ ಜಾಸ್ತಿ ಗಾಯಗಳಾಗಿದೆ. ಯಾರೋ ಬೇಕಾ ಏನು ಮಾಡಿರೋ ಗೊತ್ತಿಲ್ಲ, ಎಲ್ಲ ಸುಟ್ಟೋಗಿದೆ. ಅಪ್ಪಗೂ ಸುಟ್ಟಿದೆ ನೋಡಿ.
ಹ್ಞೂ.
ಏನು ಮಾಡೋಕ್ಕಾಗಲ್ಲ.
ಹ್ಞೂ. ಅಪ್ಪಗೇನಾಯ್ತು?
ಅಪ್ಪಗೂ ಸುಟ್ಟಿದೆ ಈ ಕಡೆ ಎಲ್ಲ ನೋಡಿ.
ಹ್ಞೂ. ಅಮ್ಮ?
ಅಮ್ಮಗೂ ಇದೆಲ್ಲ ಸುಟ್ಟೋಗಿದೆ, ಮುಖದ ಮೇಲೆಲ್ಲ ಗಾಯಗಳಾಗಿದೆ.
ಎಲ್ಲಿದ್ದಾರೆ?
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದ್ವಿ ಸರ್.
ಹ್ಞೂ. ಯಾವ ಊರಲ್ಲಿ ಆಗಿದ್ದು?
ಮುರುಗಮಲ್ಲ ಅಂತ.
ಹ್ಞೂ.
ಚಿಂತಾಮಣಿ ತಾಲೂಕು.
ಎಷ್ಟು ಜೊತೆ ಇತ್ತು ಬಟ್ಟೆ? ಎಷ್ಟು ಜೊತೆ ಇತ್ತು ಬಟ್ಟೆ?
ಒಂದು 70-80 ಜೊತೆ ಸರ್.
70 ಅಂದರೆ 70-80 ಸಾವಿರನಾ?
70-80,000 ಬಟ್ಟೆ ಇತ್ತು ಸರ್.
ಹ್ಞೂ. ಒಂದು ಕೆಲಸಕ್ಕೆ ಬರೋದಿಲ್ಲ.
ಒಂದು ಇಲ್ಲ ಸರ್, ಎಲ್ಲ ವೇಸ್ಟ್.
ದುಡ್ಡು?
ದುಡ್ಡು ಒಂದು 30-40 ಸಾವಿರ ಐತೆ ಸರ್.
ಅದು ಹೋಯಿತು. ಕಂಪ್ಲೇಂಟ್ ಮಾಡಿದ್ದೀರಾ?
ಮಾಡ್ಬೇಕು ಸರ್, ಇವಾಗ ಹೋಗಿ ಮಾಡ್ತೀವಿ.
ಅಷ್ಟು.